ನಮಸ್ಕಾರ, welcome back to my YouTube channel. ಎಲ್ಲ ಕಡೆ ಅರಿವಿದಾವು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಗೈಸ್.
ಸರಿ ಬಿಡು, ಆಯ್ತು ಬಿಡು.
ಸೊ ಇವತ್ತ ನಮ್ಮ ಅಣ್ಣಂದು birthday.
Happy birthday to you, happy birthday to you.
ಈಗ ಸ್ಟೋರೇಜ್ ಕ್ಲಿಯರ್ ಮಾಡ್ಕೊಂಡು ವಿಡಿಯೋ ಎಡಿಟ್ ಮಾಡಿದ್ನಿ. ಸೊ ಇವತ್ತು ಲಾಗ್ ಮಾಡ್ಬೇಕಂತ ಮಾಡಾತೀನಿ. ಯಾ, ಅವಂಗ ಇನ್ನೂ ವಿಶ್ ಮಾಡಿಲ್ಲ ನಾನು. ಆ್ಯಕ್ಚುಲಿ ಸ್ಟೋರಿ ಹಾಕೀನಿ ಈಗ ಎದ್ದು, ಬಟ್ ಇನ್ನೂ ವಿಶ್ ಮಾಡಿಲ್ಲ. ವಿಶ್ ಮಾಡೋಣ ಬರ್ರಿ. ಅವ ನಿದ್ದಿಗಣ್ಣಾಗಿದ್ದ ಹೋಗಿ ನಾ ಕ್ಯಾಮ್ರಾ ತೆಗೆದ್ನಿ ಅಂದ್ರೆ ಹೆಂಗೆ ಚೀರ್ಯಾಡ್ತಾನೆ ಹೇಳ್ರಿ. ನಿಮಗೂ ತೋರಿಸ್ತಾನ ಅವ ಹೆಂಗೆ ಮಾಡ್ತಾನಂತಂದು. ಅದ್ರ ನನ್ನ ಫೋನ ಒಗದು ಬಿಡ್ತಾನವ, ಅದೇ ಹೆದರಿಕೆ ನಂಗೆ. Let see.
ಎದಕ್ಕೆ?
Happy birthday.
Thank you.
ನೋಡ್ರಿ ಗೈಸ್, ಹಿಂಗರಿ ಅವ.
ಹಾಂ, ಕಣ್ಣ ಅವೆಲ್ಲ ಪಿಚ್ಚ ಭಾಳ ಬಂದವ.
I am preparing the green tea.
Oh my God!
ನಮ್ಮ ಅಂಟಿ ಬಾಂಡೆ ತೊಳೆಯತ್ತಾಳು. ಹಾ ಹಾ ಹಾ, ಗ್ರೀನ್ ಟೀ ಕುಡಿಯತ್ತೇನೆ. ಗ್ರೀನ್ ಟೀ, ಗ್ರೀನ್ ಟೀ ಕುಡಿತೀರಿ. ಈಗೇನು ಫುಲ್ ಸಿನ್ಸಿಯರಾಗಿ ಡಯಟ್ ಮಾಡತ್ತಾಳ ಅನ್ಕೋಬೇಡ್ರಿ, ಆಗಂಗಿಲ್ಲ ಅದು ನಮ್ಮ ಕಡೆ. ಯಾಕಂದ್ರೆ ಏನರ ಇದ್ದ ಬಿಡ್ತಾವೆ. ಇವತ್ತು ನೋಡ್ರಿ, ಇವತ್ತು ಕೇಕ್ ತಿನ್ನೋದಕ್ಕತಿ. ಏನು ಮಾಡ್ಬೇಕು? ನಮ್ಮ ಮನ್ಯಾಗಾರ ಡಯಟ್ ಮಾಡ್ತೇನಂದ್ರೆ, ನೀ ಏನು ನೋಡಿ ತಪ್ಪದಿ, ನೀ ಯಾಕೆ ಡಯಟ್ ಮಾಡ್ತಿ ಅಂತ ನಿಲ್ತಾರ. ಸೊ ನಮ್ಮ ಕಡೆ ಅಂಕರು ಆಗಂಗಿಲ್ಲ, but I will try. Guys, ನೀವು ಚಾಗಿ ಅದು ಕುಡಿಯೋ ಬದ್ಲಿ ಗ್ರೀನ್ ಟೀ ಇಲ್ಲ ಬೆಳಿಗ್ಗೆ ಎದ್ದು ಬಿಸಿನೀರ್ನಾಗ ನಿಂಬೆಹಣ್ಣು ಚಲೋ. ಸುಮ್ಮ ಸ್ವೀಟ್ ಶುಗರ್ ಜಾಸ್ತಿ ಯೂಸ್ ಮಾಡಬೇಡ್ರಿ. ಯವ್ವ ಯವ್ವ, ಸುಡಾತತಿ. ಆ ಸುಡಾತತಿ. ನಾ ಅಂಕ್ರು ಚಾ ಬಿಟ್ಟು ಬಿಟ್ಟೇನ್ರಿ. ಈಗ ಚಾ ಕುಡಿನ ಮೊದಲು ಜಾಸ್ತಿ ಕುಡಿತಿದ್ದಿಲ್ಲ, ಎಲ್ಲರೂ ಹೋದಾಗಟ್ಟ ಕುಡಿತಿದ್ನಿ, ಬಟ್ ಈಗ ಕುಡಿಯಲ್ಲ. ಆ್ಯಕ್ಚುಲಿ ನಂದು ಇನ್ನೊಂದು ಲಾಗ್ ಐತಿ, ಅದನ್ನು ಹಾಕಾಕನ ಆಗ್ವಲ್ತು, ಹಾಕಬೇಕು. ಈಗ ಒಂದು ಲಾಗ್ ಅಪ್ಲೋಡ್ ಮಾಡಿರ್ತೇನೆ ರೀ, ಅದನ್ನೆಲ್ಲರೂ ಹೋಗಿ ನೋಡ್ರಿ ಗಾಯ್ಸ್. ಆ್ಯಂಡ್ ಹೇಳ್ರಿ, ಡೈಲಿ ಲಾಗ್ ಮಾಡಬೇಕು ಬೇಡ ಅಂತ. ನೀವು ಮಾಡಂದ್ರು I will try ಮಾಡ್ತಾನೆ.
ರೆಡಿ ಆದೆ ರೀ ಕಾಲೇಜಿಗೆ. ನಾನೀಗ ನಾಷ್ಟ ಮಾಡಕತ್ತೀನಿ. ನಾಷ್ಟ ರೊಟ್ಟಿ, ಚೌಳಿಕಾಯಿ ಪಲ್ಯ, ಮೊಸರು, ಶುಂಠಿಕಾಯಿ. ನಾಷ್ಟ ಮಾಡೋದು ಬರ್ರಿ ನಾಷ್ಟ. ಫೋನ್ ಚಾರ್ಜ್ ಇಟ್ಟೆ ನಾ. ಬಾಯ್.
ಅಂತ.
ಹಾಂ, ಹ್ಯಾಪಿ ಬರ್ಡೇ.
Thank you.
ಹುಡುಗನ ಹೊಸ ಅರಿಬಿ, ಅದ್ರ ಜಾಕೆಟ್ ಹಾಕೊಂಡು ನಾನು ಕಾಣವಲ್ದು. ಏನ್ ಹೇಯ್ ಪಾಪ ಅಂತಂದ ಇವನ್ ಬರ್ತಡೇ ವ್ಲಾಗ್ ಮಾಡತ್ರ ಇಟ್ ನಾಟಕ ಮಾಡ್ತಾರ. ಆ ಅಯ್ಯ, ನಾ ಮಾಡ್ತಾನಲ್ಲ, ನನಗೆ ಕಂಟೆಂಟ್, ನನಗೆ ಕಂಟೆಂಟ್. ಇವ್ರು ಕಿರಿಕ್ ಸಾಲಿ ತಗೋತಾರ, ಕಿರಿಕ್ ಸಾಲಿ. ಗೈಸ್, 10 ಗಂಟೆ ಕ್ಲಾಸ್, ಟೈಮ್ ನೋಡಿದ್ರೆ 9:45. ಗುಯಿಂಗ್ ಅಂತಂದು ಹೋಗುದೀಗ. ಅಯ್ಯೋ ನೀರು. ಟೈಮ್ ಆಗೈತೆ ಗೈಸ್. ಸೊ ಪಟ್ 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 ಹೋಗುದು. ಈ ಗಾಡಿ ಹೋಗಿ ಮತ್ತೆ ಅಲ್ಲಿ ಉಣ್ಕಲ್ ಕಡೆ ಹಚ್ಚಿ ಆಮ್ಯಾಗ ಹೋಗ್ಬೇಕು. ಯಾ, let's go. ನಮ್ದು ಹಳೆ ಸಿದ್ದಪ್ಪಜ್ಜನ ಗುಡಿ ಅಂದ್ರೆ ಇಲ್ಲಿ PB road ಕಡೆ ಸಿದ್ದಪ್ಪಜ್ಜನ ಗುಡಿ ರೀ. ಅಲ್ಲಿ ಹಿಂದೆ ಕಟ್ಸಾತಾರ ಮತ್ತೆ. ಸೊ ಹಂಗಾಗಿ ಇದು ಇಲ್ಲಿದೆಲ್ಲ ತೆಗ್ದಾರ, ಅಲ್ಲಿ ಹಿಂದೆ ಚಲೋ ಮಾಡಕತ್ತಾರ. ನಮ್ಮ ಬಸ್ ಇನ್ನ ಬಂದಿಲ್ಲ. ಟೈಮ್ ನೋಡಿದ್ರೆ ಆಗೈತಿ 9:55. ಯಪ್ಪ, 5 ನಿಮಿಷ ಐತಿ. ವಾ, ಏನ್ ಮಾಡೋದು ಗೈಸ್? ದುರ್ವಿಧಿಯೇ. ಇಂಥ ಟೈಮ್ನಾಗ ಬಸ್ ಕೈ ಕೊಟ್ಬಿಡ್ತಾವ.
2 hours later.
ಈಗ ಕಾಲೇಜ್ ಬಿಡ್ತ್ರಿ, ಮಳಿ ಒಂದ್ ಬರಾತೈತಿ ಯಪ್ಪ. ಏ ಒಬ್ಬೇಕೆ ಇವಲ್ಲ, ಮೂರ್ ಮಂದಿ ಇದ್ರ ಬಿಡ, ನಡಿತೈತಿ. ಬಸ್ ಖಾಲಿ ಐತ್ರಿ ಗಾಯ್ಸ್. ಹತ್ತೆ ಗುಯಿ ಅಂತಂದ. ಏ ಓಡ್ರಿ ಓಡ್ರಿ, ಯಾಕೋ ಖಾಲಿ ಐತಿ ಗಾಯ್ಸ್. ಪುಣ್ಯ, ಮಳಿ ಒಂದ್ ಬರಾತತಿ. ಇಲ್ಲಿ ಕಾಲೇಜ್ದಾಗ ಇದು ಜೂನ್ 8 ಏನೋ ಪ್ಯಾರಾಮೆಡಿಕಲ್ ಡೇ ಐತಂತ. ಸೊ ಹಂಗಾಗಿ ಏನೇನೋ ಇವೆಂಟ್ ಮಾಡಕತ್ತಾರ. ಇವೆಂಟ್ ಅಂದ್ರೆ like fruit cutting in organs, fruit cut ಮಾಡಿ ಆರ್ಗನ್ಸ್ ಮಾಡುದು, ರಂಗೋಲಿ, ಒಟ್ಟೆಲ್ಲ ಮೆಡಿಕಲ್ ರಿಲೇಟೆಡ್ ಮಾಡತ್ತಾರ. ಅದು ಆದ್ರ ಲಾಗ್ ಮಾಡ್ದೇನಂತ ಅವ್ರು ಪರ್ಮಿಷನ್ ಕೊಟ್ರೆ ನೋಡುನಂತ ಏನಾಕ್ಯದ ಅಂತಂದ. ಈಗ ಮನೆಗೆ ಹೋಗುವ.
2,000 years later.
ಆ್ಯಕ್ಚುಲಿ ಮನೆಗೆ ಬಂದು ಊಟ ಮಾಡಿ ಒಂದು ಗಜ್ಜು ನಿದ್ದೆ ಮಾಡಿ, ಸೊ ಫ್ರೆಶ್ ಅಪ್ ಆಗಿ ಮ್ಯಾಗ ವಿಡಿಯೋ ಮಾಡಿದ್ರ ಅಂತ ಬಂದೆ. ಬಸ್, ಬಟ್ ಮಳೆ ಬರಕತ್ತೈತಿ, ಸೊ ಅಲ್ಲಿ ಹೋಗೋಕ್ಕಾಗಲ್ಲ. ಬರೀ ಹಿಂಗಾಕೈತಿ. ಒಂದು 5 ನಿಮಿಷ ನಿಲ್ವಲ್ದ ಮಳೆ. ನಾ ಒಂದೆರಡು ವಿಡಿಯೋ ಮಾಡ್ಕೊಂಡು ಬಿಟ್ಟಂತ ಕೆಳಗೆ ಇಳಿದು ಹೋಗ್ಬಿಡ್ತೀನಿ. ಮತ್ತು ಆಮ್ಯಾಗ ಸ್ವಲ್ಪ ಮಾರ್ಕೆಟಿಗೆ ಹೋಗ್ಬೇಕಾ. Let see, wait ಮಾಡ್ತೇನೆ ಏನಾಕೈತಿ ಇನ್ನೊಂದು ಸ್ವಲ್ಪ ಹೊತ್ತು ಅಂತಂದು. ಇಲ್ಲಿ ಕ್ಯೂಟ್ ಕಾಣ್ತೈತೆ ನೋಡ್ರಿ. ಏನರ ಲೈಕ್ ಯೂಟ್ಯೂಬ್ದ ಲಾಗಿಂಗ್ ಅದು ಮಾಡಕ್ಕೆ. ಸೊ ಇಲ್ಲಿ ಮಟ ಇಡ್ಬೋದು ಅನ್ನಿಸ್ತೈತಿ ಕ್ಯಾಮ್ರಾ, I think. ನಡೀತೈತಿ ಇಲ್ಲಿ ಮಟ. ಇಲ್ಲಿ ಮಟ ಇಟ್ಟು ಮಾತಾಡ್ಬೋದು. ಸೊ ಲಾಗ್ ಹಾಕೇನಿ, ಹೋಗಿ ನೋಡ್ಬರ್ರಿ. ಕ್ರೇಜಿ ಐತಿ ಲಾಗ್. ಸೊ ಯಾ, ಬೈ. ನಾವು ವಿಡಿಯೋ ಮಾಡಕ್ಕೆ ಬಂದೇನಂತಂದು ಮಳೆ ಇನ್ನೂ ಸ್ವಲ್ಪ ಜೋರ ಆತ. ಗಾಡ್, ಸುಮ್ಮನೆ ಇಲ್ಲೇ ಒಂದು ಮಾಡೋಣಂತ. Let see ಹೆಂಗೆ ಬರ್ತದ.
ಒಂದೊಂದ್ಸತ ಬುದ್ಧಿ ಬ್ಯಾಡ ಅಂತೈತಿ, ಆದ್ರ ಮನಸ್ಸು ನೀನ ಬೇಕಂತೈತಿ ಮಾಮ.
ಮಳ್ಯಾಗ ಹೋಗಿ ಸಂತಿ ಮಾಡ್ಕೊಂಡು ಬಂದ್ವಿ ರೀ ಗಾಯ್ಸ್. ಅಮ್ಮ, ನಿಂಗೆ ಚಾ ಇಲ್ಲ, ಚಾ ಕುಡಿಯಲ್ಲ, ಕುಡ್ಸಂಗಿಲ್ಲ ನಿಂಗೆ. ಏಯ್ ಓಯ್, ಬಿಸ್ಕಿಟ್ ನಂಗೆ ಕೊಡ, ನಂಗೆ ಕೊಡ. ನೋಡಿಲ್ ಚಟ್ಟಿರವ ಕೊಡಕತ್ತೇವ್ರಿ. ಕೇಕ್ ತಗೋಕ್ ಬಂದೇವಿ ನಾನು ಇವ. Which one? This one. ಹಾ, ಸೊ ಗೈಸ್, ಕೇಕ್ ತಗೊಂಡ್ವಿ. ಈಗ ನಾವು ಮನಿಗೆ ಹೊಂಟೇವಿ. ಅಲ್ಲಿ ನಮ್ಮ ಅಕ್ಕ ಅಡ್ಗೆ ರೆಡಿ ಮಾಡಕತ್ತಾಳು. ಹೋಗಿ ಮಸ್ತ್ ಬ್ಯಾಟಿಂಗ್ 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 ಬ್ಯಾಟಿಂಗ್.
ಏನ್ ತಿಂತಾಳ ಅನ್ನೋರ್ಗತೆ ಹೇಳ್ತಾಳ ನೋಡವ್ವ ರೈಟ್.
ತಿಂತೇನಿ ಮತ್ತ. ನಡಿ, ಏನ್ ಹುಡ್ಕಾತಿ?
ಏನಿಲ್ಲ, ಏನ್ ತಗೊಳ್ಳೋದೇನೋ ಪೆಂಡಿಂಗ್ ಐತೆ.
ಮಾತಾಡು ತಾರಿಯ ಕಂಡ ಹಾಗೆ.
ನಿನ್ನ ಕಣ್ಣ ಬಣ್ಣ ರಾತ್ರಿ ಹಾಗೆ, ಅಲ್ಲಿ ನನ್ನ ಬಿಂಬ ಚಂದಿರ. ನಿನ್ನ ಮುದ್ದು ಮುದ್ದು.
Happy birthday
To you. Happy birthday to you. Happy birthday to you.
Bhaiya.
Dear Kalmeshi.
ಬಾಯ್ ಪುಪ್ಪು.
ಬಾಯ್ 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 ಬಾಯ್.
ಎಷ್ಟ್ ದಿನ ಬಿಡ ಅಂಟಿ ಅಷ್ಟ.
ಬಾಯ್ ಸುಮ್ಮು.
ಬಾಯ್ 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 ಹೇಳತ್ತಾರ ನೋಡಿ ಎಲ್ಲರೂ.
ಬಾಯ್ ಪುಪ್ಪು. Plane kiss.
Bye guys.
Bye baby ಅನ್ನಕ್ಕೆ.
ಮಮ್ಮಿ ಅನ್, ಮಮ್ಮಿ ಅನ್.
ಹೇಳಕ್ಕೆ.
ಒಂದೇ ಸಲ ಮಮ್ಮಿ, ಒಂದೇ ಸಲ. ಈಗ ಹೋಗಿ ಮಕ್ಕೊಂತೇನಲ್ಲ, ಕಣ್ಣು ಮುಚ್ಚಿದ್ರ ಅವ.
ಮುಗೀತ.
ಆಹಾ. ಮಮ್ಮಿ ಮಮ್ಮಿ ಕಣ್ಣಿಂಗ ಚೂಡ್ತಾನೆ ಇಲ್ಲಿ ಹಿಡಿದು.
ಅಯ್ಯ, ನಾನು ಮಕ್ಕೊಂಡೆ ಅಂದ್ರ, ಆಕೆ ಅಂದ್ರ ಮಕ್ಕೊಂಡ್ಲ ಅಂದ್ರ ನಂಗೆ ಇನ್ನೂ ನಿದ್ರೆ ಅವ್ವ.